ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಭೂಮಿ ಅಜಿತ್ಗೆ ಕಾಲ್ ಮಾಡಿಬಿಟ್ಟು, ಸಾಹೇಬ್ರೆ ಇವತ್ತು ನಮ್ಮ ಮನೆಗೆ ಬರ್ತಾ ಇದ್ದಾರಲ್ಲ ಗೆಸ್ಟು, ಅದಕ್ಕೆ ನಾನು ಅತ್ತೆ ಸೇರ್ಕೊಂಡು ವೆರೈಟಿಯಾಗಿ ಅಡುಗೆ ಮಾಡಿದ್ವಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಹೌದಾ, ಒಳ್ಳೇದಾಯ್ತು ಬಿಡು ಅಂತ ಅಜಿತ್ ಹೇಳ್ತಾನೆ. ಆದರೆ ಭೂಮಿ ಇನ್ನೂ ಕೂಡ ಅದ್ರ ಬಗ್ಗೆನೇ ಹೇಳ್ತಾಳೆ. ಇಲ್ಲ ಸಾಹೇಬ್ರೆ, ತಳಿರು ತಂದು ಹಬ್ಬದ ಥರ ಮನೆಯೆಲ್ಲ ಡೆಕೋರೇಟ್ ಮಾಡಿದ್ದೀವಿ, ನನಗೆ ಅತ್ತೆ ಸೊಸೆ ಅಂದರೆ ಹೇಗಿರಬೇಕು ಹಾಗೆ ರೆಡಿಯಾಗಿ ಬನ್ನಿ ಅಂತ ನಂಗೆ ರೆಡಿ ಹಾಕಿ ಕಳಿಸಿದ್ದಾರೆ ಸಾಹೇಬ್ರೆ ಅಂತ ಹೇಳ್ತಾಳೆ. ಹೌದಾ, ಹಾಗಾದರೆ ಮನೆಗೆ ನೆದರಿನ ಗೊಂಬೆ ಥರ ರೆಡಿಯಾಗಿ ನೀನು, ಆಮೇಲೆ ಅಜಿತ್ ನಿನಗೆ ಅಜ್ಜಿ ಮತ್ತು ಅಂಜನಾ ಏನಾದರೂ ಅಂದ್ರ ಅಂತ ಕೇಳಿದಾಗ, ಇಲ್ಲ ಸಾಹೇಬ್ರೆ ಯಾರೂ ಕೂಡ ಏನೂ ಅಂದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಹೌದಾ, ಯಾಕೆ ಏನೂ ಅಂದಿಲ್ವಾ ಅವರು, ಸುಮ್ಮನೆ ಇದ್ರ ನಿನ್ನ ಜೊತೆ ಅಂದ್ರೆ, ಹೌದು ಸಾಹೇಬ್ರೆ ಸುಮ್ಮನೆ ಇದ್ದರು ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ಗೆ ಅನುಮಾನ ಬರುತ್ತೆ, ಯಾಕೋ ಅಜ್ಜಿ ಮತ್ತು ಅಜ್ಜಿ ನಮ್ಮ ಅಂಜನಾ ಭೂಮಿನ ನಾ ಇಲ್ಲಾಂದರೆ ತುಂಬ ಗೋಳೈಕೋತಿದ್ರು, ಯಾಕೆ ಇವತ್ತು ಸುಮ್ಮನೆ ಇದ್ದಾರೆ, ಏನು ಅವಳನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರಾ ಅಂತ ಅವನ ಅನುಮಾನ. ಈ ಕಡೆ ನೋಡಿದರೆ ಅಶ್ವಿನಿ ರಾಣನ ಮತ್ತು ಅವನ ಮಗಳಾದ ಸಾಕ್ಷಿನ ಕರ್ಕೊಂಡು ಬಂದು, ಇದೇ ನೋಡಿ ಮನೆಯಿಂದ, ಹೌದಾ ಇದೇನಾ ನಾವು ತಗೊಳ್ತಾ ಇರೋದು ಮನೇನ, ಇವಾಗ ಏನದನ್ನ ಕಬ್ಜಾಕಿ ತೊಗೊಳ್ತಾ ಇರೋದು ಇದೇನಾ ಅಂತ ಖುಷಿ ಪಡ್ತಾ ಇರ್ತಾರೆ. ಅದೇ ಟೈಮ್ಗೆ ರಾಮ್ ಬಂದುಬಿಟ್ಟು ಮನೆಗೆ welcome ಮಾಡ್ತಾನೆ. ಬನ್ನಿ ರಾಣ ಅವರೇ, ಬನ್ನಿ ಸಾಕ್ಷಿ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಎಲ್ಲರೂ ಕೂಡ ಮನೆಯಲ್ಲಿ ಸಿದ್ಧವಾಗಿರ್ತಾರೆ. ಭೂಮಿನೇ ಬರ್ತಾ ಇಲ್ಲಲ್ಲ ಅಂತ ಸಂಗೀತಮ್ಮ ಅಂತಿರ್ತಾಳೆ. ಅದೇ ಟೈಮ್ಗೆ ರಾಣನು ಬರ್ತಾನೆ. ರಾಣಗೆ ರಾಮ್ ಅವರು ಇವಳು ನನ್ನ ಧರ್ಮಪತ್ನಿ ಅಂತ, ಸಂಗೀತನ ಇವ್ರು ನಮ್ಮ ಅತ್ತೆ ಅಂತ, ಅಜ್ಜಿನ ಎಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಡ್ತಾನೆ. ಇವಳು ನನ್ನ ಮಗಳು ಅಪೇಕ್ಷಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅವನಿಗೆ ಒಂದು ಕಾಲ್ ಬರುತ್ತೆ ರಾಣಾಗ. ಅವನು ಮಾತಾಡ್ತಾ ಹೋಗ್ತಾ ಇರ್ತಾನೆ. ಭೂಮಿ ಎದುರಿಗೆ ಬಂದುಬಿಟ್ಟು ಡ್ಯಾಶ್ ಹೊಡಿತಾಳೆ. ಹೊಡೆದ ತಕ್ಷಣ ನೋಡಿ ಅವನು ನೋಡಿ ಗಾಬರಿ ಆಗ್ತಾಳೆ. ಯಾಕಂದ್ರೆ ಅವತ್ತು ಸತ್ಯನ ಹಾಕಿ ಹೊರಗಡೆ ಹೋಗಿದ್ದಾಗ ಪುರುಷೋತ್ತಮರಿಗೆ ಗುಂಡು ಹಾರಿಸಿದ್ದು ಇವನೇ. ಅವನ ಖಡ್ಗ, ಅವನ ಕೈಯಲ್ಲಿದ್ದ ಅಚ್ಚೆಯನ್ನು ಗುರ್ತಿಡಿದ್ಬಿಟ್ಟು ಭೂಮಿ ಇವನೇ ಅವತ್ತು ಪುರುಷೋತ್ತಮ್ಗೆ ಗುಂಡು ಹಾರಿಸಿದ್ದು ಅಂತ ಅಂತಾಳೆ. ಅವನ್ನ ಎದೆಯನ್ನು ನೋಡ್ತಾ ಇದ್ದಾಳೆ ನುಂಗೋ ಹಾಗೇನೆ. ಆಕೆಗೆ ತುಂಬ ಕೋಪ ಬಂತು. ಅಯ್ಯೋ ಇಂಥವ್ರ ನಮ್ಮ ಮಾವನ ಜೊತೆ ಡೀಲ್ ಮಾಡ್ತಾ ಇರೋದು ಅಂತ ತಪ್ಪಿಸ್ಬೇಕಂತ ಆಕೆ ಯೋಚನೆ ಮಾಡ್ತಾಳೆ. ಅಲ್ಲ, ಇವರು ಸಂಗೀತಮ್ಮ ಇವ್ರನ್ನ ಪರಿಚಯ ಮಾಡ್ತಾರೆ, ಇವಳು ನನ್ನ ಸೊಸೆ ಭೂಮಿ ಅಂತ ಪರಿಚಯ ಮಾಡ್ತಾಳೆ. ಆದರೆ ಭೂಮಿ, ಅತ್ತೆ ಇವರು ಕಳ್ಳ ಅತ್ತೆ, ಇವ್ರು ಯಾಕೆ ನಮ್ಮ ಮನೆಗೆ ಬಂದಿದ್ದಾರೆ, ಅವತ್ತು ಪುರುಷೋತ್ತಮವ್ರಿಗೆ ಗುಂಡು ಹಾರಿಸಿದ್ದು ಇವರೇ ಅಂದಾಗ ರಾಮ್ ಅವರು ಏನು ಮನೆಗೆ ಬಂದವ್ರಿಗೆ ಅವಮಾನ ಮಾಡ್ತೀಯ, ಸುಮ್ಮನೆ ಇರೋಕ್ಕಾಗಲ್ವಾ ಭೂಮಿ ನೀನು ಅಂತ ಭೂಮಿಗೆ ಬೈತಾರೆ. ಮನೆಯವರೆಲ್ಲರೂ ಕೂಡ ಗಾಬರಿಯಾಗಿದ್ದಾರೆ. ಯಾಕಂದರೆ ಭೂಮಿ ನೋಡಿದರೆ ಇವನೇ ಪುರುಷೋತ್ತಮನ ಕೊಂದಿದ್ದು ಅಂತ ಹೇಳ್ತಾರೆ. ಆದರೆ ಆ ಕೊಂದಿದ್ದ ವಿಷಯ ಅಶ್ವಿನಿಗೆ ಮತ್ತು ದೇವಯಾನಿಗೆ ಗೊತ್ತಿರುತ್ತೆ. ಸಂಗೀತಮ್ಮ ಹಾಗೆ ಮಾತಾಡಬೇಡಮ್ಮ, ಅವ್ರಿಗೆ ಸಾರಿ ಕೇಳಂದ್ರೆ, ಇಲ್ಲ ಅತ್ತೆ ಇವನು ಕಳ್ಳ ಅತ್ತೆ, ಇವನೇ ಅವತ್ತು ಪುರುಷೋತ್ತಮಗೆ ಗುಂಡು ಹಾರಿಸಿದ್ದನ್ನು ನಾನು ನನ್ನ ಕಣ್ಣಾರೆ ನಾನು ಸತ್ಯನ ಕೂಡ ನೋಡಿದ್ದೀವಿ ಅಂತ ಹೇಳ್ತಾಳೆ. ರಾಮ್ ಅವರು ಕೋಪಗೊಳ್ತಾರೆ. ಏನು ನೀನು ಈ ರೀತಿ ಮಾತಾಡ್ತೀಯ, ನನಗೆ ವರ್ಕಿಗಾಗಿ ಅವ್ರು ಬಂದಿದ್ದಾರೆ, ನನಗೆ ಹೆಲ್ಪ್ ಮಾಡೋಕ್ಕೆ ನೀ ಅವ್ರಿಗೆ ಈ ರೀತಿನ ಮಾತಾಡೋದಂತ ಹೇಳ್ತಾರೆ. ಈ ಕಡೆ ರಾಣ ನೋಡಿದರೆ ನಾನು ಮಂಡ್ಯಕ್ಕೆ ಬಂದಿರೋದೇ ಇದೇ ಫಸ್ಟು, ನನಗೇನಮ್ಮ ನೀನಂತ ಇದೆ, ಯಾರು ಪುರುಷೋತ್ತಮ್, ಯಾವ ಗುಂಡು, ನನಗೇನು ಗೊತ್ತಿಲ್ಲ ಅಂತ ರಾಣ ಹೇಳ್ತಾನೆ. ಆದರೆ ಈ ಭೂಮಿ ನೋಡಿದರೆ ಕಿರ್ಚಾಡ್ತಾ ಇದೆ, ಇಲ್ಲ ಅತ್ತೆ, ಅವತ್ತು ಪುರುಷೋತ್ತಮ ಅವರಿಗೆ ಗುಂಡಾರಿಸಿದ್ದು ಇವರೇ ಅತ್ತೆ ಅಂತ ಹೇಳ್ತಾರೆ. ಆವಾಗ ಸಾಕ್ಷಿ ಬಂದ್ಬಿಟ್ಟು ಏನು ನಮಗೆಲ್ಲ ಅವಮಾನ ಮಾಡ್ತಾ ಇದ್ದೀರಾ, ನಾವೇನು ಊಟ ಕಂಡಿಲ್ವಾ ಅಂತ ಹೇಳ್ತಾಳೆ. ಆವಾಗ ರಾಮವರು ಏನು ನನ್ನ ಪರವಾಗಿ ಬಂದವ್ರಿಗೆ ಈ ರೀತಿ ಅವಮಾನ ಮಾಡ್ತೀಯ ಅಂತ ಕೈಯನ್ನೇ ಎತ್ತಲಿಕ್ಕೆ ಹೋಗ್ತಾರೆ. ಸಾಕ್ಷಿನೂ ಕೂಡ ಏನ್ರಿ ನೀವು ನಮ್ಗೆ ಈ ರೀತಿ ಮಾತಾಡ್ತಿದ್ದೀರ, ನಮ್ಮಪ್ಪಂಗೆ ಅವಮಾನ ಮಾಡ್ತಾ ಇದ್ದೀರಾ ನೀವು, ನಿಮ್ಮ ಡೀಲು ಬೇಡ ಯಾವುದು ಬೇಡ ಅಂತ ಸಾಕ್ಷಿ ಹೇಳ್ತಾಳೆ. ದೇವಿಯನ್ನೇ ಅದನ್ನೆಲ್ಲವನ್ನು ಕೂಡ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದಾಳೆ. ಭೂಮಿ ಸಾರಿ ಕೇಳ್ಬಿಡಮ್ಮ ರೀ, ಅವಳು ನಮ್ಮ ಮನೆ ಸೊಸೆ ರೀ, ಬೇರೆಯವ್ರ ಎದುರಿಗೆ ಈ ರೀತಿ ಮಾಡಬೇಡಿ ಅಂತ ಸಂಗೀತ ರಾಮ ಅವ್ರಿಗೂ ಬುದ್ಧಿ ಹೇಳ್ತಾಳೆ. ಈ ಕಡೆ ಭೂಮಿಗೆ ಸಾರಿ ಕೇಳಿದಾಗ ಇಲ್ಲ ಅತ್ತೆ, ಅವತ್ತು ಇವರು ಪುರುಷೋತ್ತವರನ್ನು ಕೊಲೆ ಮಾಡಿದ್ದು ಇವರೇ ಅತ್ತೆ, ನಾ ಇವ್ರಿಗೆ ಸಾರಿ ಕೇಳಲ್ಲ ಅತ್ತೆ ಅಂತ ಅವನು ಎದೆ ಮೇಲೆ ಅಂಗಿನೇ ಹಿಡಿದ್ಬಿಟ್ಟು ಹೊಡೆಯೋಕೆ ಹೋಗ್ತಾಳೆ. ಅದನ್ನು ನೋಡಿದಂಥ ರಾಮವರು ತುಂಬಾ ಕೋಪಗೊಳ್ತಾರೆ. ರಾಣನು ಕೂಡ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲಮ್ಮ ನಾನು, ರಾಮವರೇ ನಿಮ್ಮ ಡೀಲು ಬೇಡ ಏನು ಬೇಡ, ನಾನು ಏನು ದುಡ್ಡು ಕೊಟ್ಟಿದ್ದೀನೋ ಅದನ್ನಷ್ಟು ಕೂಡ ನಂಗೆ ವಾಪಸ್ ಕೊಡಬೇಕು ನೀವು, ನಿಮ್ಮ ಜೊತೆ ನಮಗೆ ಯಾವುದೇ ವ್ಯವಹಾರ ಬೇಡ, ಇಂಥವ್ರ ಜೊತೆ ನಾವು ವ್ಯವಹಾರ ಮಾಡೋಕೆ ಒಲ್ವಿ ಅಂತ ಹೇಳ್ತಾರೆ. ಆದರೆ ಸಂಗೀತಮ್ಮ ಇಲ್ಲ, ನಿಮಗೆ ಕೈ ಮುಗಿತೀವಿ, ಆ ರೀತಿ ಇದನ್ನು ಮಾಡಬೇಡಿ, ನಿಮಗೋಸ್ಕರ ಅಡುಗೆ ಮಾಡಿದ್ದೀವಿ ನಾವು, ನೀವು ಊಟ ಮಾಡ್ಕೊಂಡು ಹೋಗಿ, ನಮಗೆ ತುಂಬ ನೋವಾಗುತ್ತೆ ಅಂತ ಸಂಗೀತಮ್ಮ ಹೇಳ್ತಾಳೆ. ಆದ್ರೆ ಭೂಮಿ ಹೋಲಿ ಬಿಡಿ ಅತ್ತೆ, ಇಂಥವ್ರಿಗೆ ಊಟ ಮಾಡಿಸೋದು ಒಳ್ಳೇದಲ್ಲ ಅತ್ತೆ, ಮಾವ ಇವ್ರ ಜೊತೆ ನೀವು ವ್ಯವಹಾರ ಮಾಡಬೇಡಿ, ಇವರು ಚಲೋ ಚಲೋ ಇಲ್ಲ ಮಾವ, ಇವರು ತುಂಬ ದುಷ್ಟರು ಮಾವ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅಶ್ವಿನಿ ಬಂದ್ಬಿಟ್ಟು ಏನು ಇವರು ನಾ ಕರ್ಕೊಂಬಂದು ವ್ಯಕ್ತಿಗಳಂತ ಈ ರೀತಿ ಅವಮಾನ ಮಾಡ್ತಾ ಇದೀಯಾ ನೀನು ಅಂತ ಮತ್ತೊಂದು ಬೇರೆ ಟ್ರ್ಯಾಕಿಗೆ ಒಯ್ತಾ ಇದ್ದಾಳೆ. ಆವಾಗ ಭೂಮಿ ಏನು ನಾನು ಆ ರೀತಿ ಅನ್ಕೋತೇನೆ, ಇಲ್ಲ ಹಾಗಾದರೆ ನೀನು ಕೂಡ ಅವರಲ್ಲಿ ಶಾಮೀಲಾಗಿದೆಯಾ ನೀನು ಅಂತ ಭೂಮಿ ಅಶ್ವಿನಿಗೂ ತರಟೆ ತಗೋತಾಳೆ. ಆವಾಗ ಶ್ರವಣ ಅವ್ರು ಕೋಪ್ಕೊಂಡ್ಬಿಟ್ಟು ಏನು ನನ್ನ ಮಗಳಿಗೆ ಮಾತಾಡ್ತೀಯಾ ನೀನು, ನನ್ನ ಮಗಳಿಗೆ ಮಾತಾಡಬೇಡ ನೀನು ಅಂತ ಆಕೆಗೆ ರೇಗ್ತಾರೆ. ಆವಾಗ ಸಂಗೀತಮ್ಮ ಶ್ರವಣ ನೀನಾದರೂ ಕೂಡ ಸುಮ್ಮನಿರೋ, ಸ್ವಲ್ಪ ಹೊತ್ತು ಸುಮ್ಮನಿರೋ ಅಂತ ಅವನ್ನೇ ಸುಮ್ಮನೆ ಮಾಡ್ತಾರೆ. ಆದರೆ ರಾಣ ನಿಮ್ಮ ಜೊತೆ ನಾನು ಯಾವುದೇ ವ್ಯವಹಾರ ಒಲ್ಲೆ, ನಾನು ಇದನ್ನಿಷ್ಟಕ್ಕೆ ಸ್ಟಾಪ್ ಮಾಡಿಬಿಡೋಣ ಅಂತ ರಾಣ ಅವರು ಹೊರಟೇ ಹೋಗ್ತಾರೆ. ಆವಾಗ ರಾಮವರು ತುಂಬ ನೋವು ಮಾಡಿಕೊಂಡು ಗಟ್ಟಿಯಾಗಿ ಎದೆನ ಹಿಡ್ಕೊಂಡು ಕುಂದಿರ್ತಾರೆ. ಪಾಪ ಭೂಮಿ ನೋಡೋಕೆ ಬಂದು ಅವ್ರನ್ನ ಮಾತಾಡ್ಸೋಕೆ ಹೋಗ್ತಾಳೆ. ಆದ್ರೆ ಶ್ರವಣ ಆಕೆ ಮೇಲೆ ತುಂಬಾ ರೇಗಾಡ್ತಾನೆ, ಏನು ನೀನು ಈ ಮನೆ ಮಗಳು ಅಲ್ಲ, ನೀನು ಯಾರೂ ಕೂಡ ಸೊಸೆ ಅಂತಲೂ ಒಪ್ಕೊಂಡಿಲ್ಲ, ಎಲ್ಲ ನಿನ್ನಿಂದನೇ ಆಗ್ತಾ ಇದೆ, ನಿನ್ನ ಮಾಡೋದು ಸರಿನಾ ಇದು ಅಂತ ಶ್ರವಣ್ ಭೂಮಿ ಮೇಲೆ ರೇಗ್ತಾನೆ. ಪಾಪ ಭೂಮಿ ತುಂಬಾ ನೋವು ಮಾಡಿಕೊಂಡು ಅಳ್ತಾ ಇದ್ದಾಳೆ. ಯಾಕೆ ನೋಡಿದ್ದ ದೃಶ್ಯವನ್ನು ಹೇಳಿದರೂ ಕೂಡ ಯಾರು ಕೂಡ ನಂಬ್ತಾನೇ ಇಲ್ಲ. ಈ ಕಡೆ ರಾಣ ಕೋಪದಿಂದ ಮಗಳು ಕರ್ಕೊಂಡು ತನ್ನ ಕಾರಲ್ಲಿ ಹತ್ತಿ ಹೋಗೇ ಬಿಡ್ತಾನೆ. ಆ ಕಡೆ ನೋಡಿದರೆ ಸ್ಟೇಷನ್ನಿಂದ ಅಜಿತ ಬರ್ತಾನ. ಅಲ್ಲ, ಆ ಕಾರ್ ಆ ಕಡೆ ಹೋಗುತ್ತೆ, ಅವನ ಬೈಕ್ ಈ ಕಡೆ ಬರುತ್ತೆ, ಏನು ಇಷ್ಟು ಬೇಗ ಹೊಂಟ್ರಲ್ಲ ರಾಣ ಅವರು, ನಾನು ಇಷ್ಟು ಬೇಗ ಹೋಗ್ತಾರೆ ಅಂದ್ಕೊಂಡಿದ್ದಿಲ್ಲಲ್ಲ, ಇಷ್ಟು ಲಘು ಊಟ ಆಯಿತಾ ಅಂತ ಅವನು ಅನುಮಾನ ಆ ಕಡೆನೇ ಕಾರ್ ಕಡೆನೇ ನೋಡ್ತಾ ಯೋಚನೆ ಮಾಡ್ತಾ ಇದ್ದಾನೆ. ಅಲ್ಲ, ಇವ್ರು ಇಷ್ಟು ಬೇಗ ಯಾಕೆ ಹೋದರು, ಇಷ್ಟು ಲಘು ಊಟ ಆಯಿತಾ ಅವ್ರದ್ದು, ಏನೋಪ್ಪ ಒಳಗೆ ಹೋಗಿ ವಿಚಾರ ಮಾಡೋಣ ಅಂತ ಒಳಗೆ ಹೋಗ್ತಾನೆ. ಒಳಗೆ ಹೋದರೆ ಆ ಅಜ್ಜಿ ಎಲ್ಲರೂ ಕೂಡ ಭೂಮಿನ ನುಂಗ ಹಾಗೇನೆ ನೋಡ್ತಾ ಇರ್ತಾರೆ. ಈಕೆ ನೋಡಿದ್ರೆ ದೇವಯಾನಿ ಅದನ್ನೆಲ್ಲವನ್ನು ಕೂಡ ಮಜಾ ತಗೊಳ್ತಾ ಇದ್ದಾಳೆ. ಎಲ್ಲದಕ್ಕೂ ಮೂಲ ಕಾರಣನೇ ಈ ದೇವಯಾನಿ. ಆದ್ರೆ ಈ ನಮ್ಮ ರಾಮವರು ತುಂಬ ಕೋಪಗೊಂಡ್ಬಿಟ್ಟು, ಏನಿದು ನನ್ನ ಎಲ್ಲ ಲೈಫೇ ಹಾಳಾಗೋಯ್ತು, ನಾನು ರಮಣವ್ರ ಗತಿ ಸೂಸೈಡ್ ಮಾಡ್ಕೋತೀನಿ ಅಂತ ಹೇಳ್ತಾನೆ. ಆವಾಗ ಶ್ರವಣ್ ಅವ್ರು ಬೈತಾರೆ, ನಮಗೆ ಅವನದೊಬ್ಬಂದೇ ಸಾಕಾಗಿದೆ, ನೀವ್ಯಾಕೆ ಸೂಸೈಡ್ ಮಾಡ್ಕೋತೀರಿ ಮಾವ, ನೀವು ಧೈರ್ಯ ತಗೊಳ್ಬೇಕಾದ್ರೆ ರಾಣ ಅವ್ರ ಜೊತೆ ನಾನು ಮಾತಾಡ್ತೀನಿ ಅಂತ ಶ್ರವಣ ಅವ್ರಿಗೆ ಧೈರ್ಯವನ್ನು ಹೇಳ್ತಾನೆ. ಆದರೆ ರಾಮ್, ಇಲ್ಲ ನನಗೆ ಸಾಕಾಯಿತು, ನನ್ನ ಎಲ್ಲ ರೆಪ್ಯುಟೇಷನ್ ಎಲ್ಲ ಹಾಳಾಯಿತು, ನನ್ನ ಬಿಸ್ನೆಸ್ ಕೂಡ ಹಾಳಾಗೋಯ್ತು, ಇವಳನ್ನು ಏನು ಮಾಡಲಿ ನಾನು, ನಂಗೆ ಆಗ್ತಾಯಿಲ್ಲ ಅಂತ ರೇಗ್ತಾರೆ. ಅಜ್ಜಿನೂ ಕೂಡ, ಏನೇ ನೀನು ಸುಮ್ಮನಿರೋಕ್ಕಾಗಲ್ವ, ನೀನು ಎಲ್ಲನ ಹಾಳು ಮಾಡಿಬಿಟ್ಟೆಲ್ಲ, ನೀನು ಇನ್ನೂ ಮನೇನ ಏನು ರಣರಂಗ ಮಾಡ್ತಾ ಇದೀಯ ನೀನು ಅಂತ ಅಜ್ಜಿನೂ ಭೂಮಿ ಮೇಲೆ ರೇಗ್ತಾಳೆ. ಅಜ್ಜಿ ಕೋಪದಿಂದ ಆಕೆ ಮೇಲೆ ಕೈ ಮಾಡೋಕ್ಕೆ ಹೋಗ್ತಾಳೆ. ಅದೇ ಟೈಮಿಗೆ ಅಜಿತ ಬಂದ್ಬಿಟ್ಟು, ಅಜ್ಜಿ ಏನಿದು ನೀನು ಮಾಡೋದು ಅಂತ ಹೇಳ್ತಾನೆ. ಅಂಜನಾನು ಎಲ್ಲರೂ ಅಲ್ಲಿ ಸೇರಿದಂಥ ನಮ್ಮ ಅಪ್ಪು ಎಲ್ಲರೂ ಕೂಡ ಗಾಬರಿ ಆಗ್ತಾರೆ, ಅಜ್ಜಿ ಆಕೆ ಮೇಲೆ ಕೈ ಮಾಡೋಕೆ ಹೋದ್ರ ಅಂತ. ಆದ್ರೆ ಅಜಿತ್ ಹೇಳ್ತಾನೆ, ಅಲ್ಲ ಅಜ್ಜಿ, ನಿಮ್ಮ ಮನೆಯೊಳಗೆ ಹಿರಿ ಮನುಷ್ಯರು, ನೀವೆಲ್ಲ ಸಮಾಧಾನ ಮಾಡಬೇಕು, ಅದು ಬಿಟ್ಟು ಭೂಮಿ ಮೇಲೆ ಕೈ ಮಾಡ್ತಾ ಇದ್ದೀರಲ್ಲ, ಎಲ್ಲದಕ್ಕೂ ಅವಳೇ ಕಾರಣನ ಭೂಮಿ, ಅವಳಿಗೆ ಯಾಕೆ ನೀವು ಇಷ್ಟು ಕಷ್ಟ ಕೊಡ್ತೀರಾ, ರೇಗ್ತೀರಾ, ಆಕೆ ಏನು ಮಾಡಿರೋದು ತಪ್ಪಾದರೂ ಏನು ಅಂತ ಅಜಿತ ಕೇಳ್ಕೊತಾನೆ. ಆವಾಗ ರಾಮ್ ಅವರು ಕೋಪಗೊಂಡ್ಬಿಟ್ಟು ಬಂದ್ಬಿಟ್ಟು ಅಜಿತ್ ಮೇಲೇ ಕೈ ಮಾಡ್ತಾರೆ, ಒಂದು ಕೆನ್ನೆಗೆ ಹೊಡೆದೇ ಬಿಡ್ತಾರೆ. ಪಾಪ ಅಜಿತ ತುಂಬಾ ನೋವು ಮಾಡ್ಕೋತಾನೆ. ಆದರೂ ಕೂಡ ಅವನು ಗಟ್ಟಿ ಮಾಡ್ಕೋತಾನೆ. ಯಾಕಪ್ಪ ಹೊಡೆದ್ರು, ಏನಾಗಿದೆ ಮನೆಯಲ್ಲಿ ಹೇಳಿ, ಯಾರಾದರೂ ಮಾತಾಡಿ ಅಂತ ಹೇಳ್ತಾನೆ. ಆದರೆ ದೇವೇನೂ ಕೂಡ ಗಾಬರಿ ಆಗ್ತಾಳೆ, ಏನು ರಾಮ್ ಮಗನ ಮೇಲೆ ಕೈ ಮಾಡಿದ್ನಾ ಅಂತ. ಆದ್ರೆ ರಾಮ್ ವಾರ್ನ್ ಮಾಡ್ತಾರೆ, ಅಲ್ಲ ಕಣೋ, ನೀನು ಬರೀ ನಿನಗೆ ಭೂಮಿಗೆ ಏನು ಅಂದಿದ್ದೀವಿ ಅಂತ ಅಷ್ಟೇ ಹೇಳ್ತೀಯ, ಅವಳಿಂದ ಏನಾಗಿದೆ ಮನೇಲಿ ಸಿಚುವೇಶನ್ ಒಂದಾದರೂ ಕೇಳ್ತೀಯ ನೀನು ಅಂತ ರಾಮ್ ಅವ್ರು ಹೇಳ್ತಾರೆ. ಅದೇ ಟೈಮ್ಗೆ ಅಶ್ವಿನಿ, ಅಲ್ಲ ಭೂಮಿ, ತಂದೆ ಮಗನ ನಡುವೆನೇ ತಂದಾಕ್ಬಿಟ್ಟೆಲ್ಲೇ ನೀನು ಅಂತ ಮತ್ತಷ್ಟು ಉರಿಯೋದ್ರ ಮೇಲೆ ತುಪ್ಪವನ್ನು ಸುರಿಯುತ್ತಾಳೆ. ರಾಮ್ ಅವರು ಹೇಳ್ತಾರೆ, ಕಡೆ ಇದ್ದಾಗೆ ನಾನಿರಬೇಕು ಇಲ್ಲ ಭೂಮಿ ಇರಬೇಕು ಈ ಮನೆಯಲ್ಲಿ, ನಾಳೆ ಇದು ಏನನ್ನೋದನ್ನು ಡಿಸೈಡ್ ಮಾಡಿ, ಅವಳು ಈ ಮನೇಲಿದ್ದರೆ ನಾನು ಮಾತ್ರ ಈ ಮನೆಯಲ್ಲಿ ಇರಲ್ಲ ಅಂತ ಹೇಳ್ತಾರೆ. ಪಾಪ ತುಂಬ ಭೂಮಿ ದುಃಖದಿಂದ ಅಳ್ತಾ ಇದ್ದಾಳೆ. ರಾಮ್ ಅವ್ರು ಮಾತ್ರ ವಾರ್ನ್ ಮಾಡಿಬಿಟ್ಟು ಅವಳಿರಬೇಕು ಇಲ್ಲ ನಾನಿರಬೇಕು ಅಂತ ಹೇಳಿ ರೂಮ್ ಕಡೆ ಹೋಗ್ತಾರೆ. ಎಲ್ಲರೂ ಕೂಡ ಮನೆಯಲ್ಲಿ ದುಃಖಿತರಾಗಿದ್ದಾರೆ. ಮನೆಯನ್ನೆಲ್ಲ ಏನಪ್ಪ ಅಂದ್ರೆ ರಣರಂಗದ ರೂಪವನ್ನು ತಾಳೈತಿ. ಆದರೆ ಇದಕ್ಕೆಲ್ಲ ಕಾರಣ ದೇವಯಾನಿ. ಆದರೆ ಇದರೆಲ್ಲ ಹೊಣೆ ಭೂಮಿಗೆ ಹೋಗ್ತಾ ಇದೆ. ರಾಮ್ ಅವರಂತೂ ಭೂಮಿನ ಮನೇಲಿಟ್ಕೊಳ್ಳೋ ಸಿಚುವೇಶನ್ನೇ ಇಲ್ಲ, ಅವಳಿದ್ರೆ ನಾನು ಈ ಮನೆಯಲ್ಲಿ ಇರೋದೇ ಇಲ್ಲ ಅಂತ ಹೇಳಿಬಿಟ್ರು. ಇದು ಸಂಗೀತಮ್ಮ ಅಜಿತ್ಗೆ ತುಂಬ ನೋವು ಕೊಡ್ತಾ ಇದೆ. ಆದ್ರೆ ಭೂಮಿ ಹೋಗ್ತಾಳ ಅಥವಾ ರಾಮ್ ಅವ್ರ ಮನೆಯಿಂದ ಹೋಗ್ತಾರಾ ಅನ್ನೋದನ್ನು ನಾವು ಕಾದು ನೋಡಬೇಕು. ಈ ಕಡೆ ಭೂಮಿ ಅಜಿತ ರೂಮಿಗೆ ಬಂದುಬಿಟ್ಟು ಭೂಮಿ ನಡೆದದ್ದನ್ನೆಲ್ಲ ಹೇಳ್ತಾಳೆ. ಇಲ್ಲ ಸಾಹೇಬ್ರೆ, ನಾನು ಪಕ್ಕ ನೋಡಿದ್ದೀನಿ, ಅವತ್ತು ಈ ರಾಣಾ ಅವರೇ ಪುರುಷೋತ್ತಮ ಅವ್ರಿಗೆ ಮೇಲೆ ಗುಂಡು ಹಾರಿಸಿದ್ದು. ಆದರೆ ಇದನ್ನು ಹೇಳಿದರೆ ಎಲ್ಲರೂ ಕೂಡ ನನ್ನ ಮೇಲೆ ರೇಗಾಡ್ಬಿಟ್ರು, ನಾನು ಏನು ಮಾಡಬೇಕು? ಆದ್ರೆ ಅವನ ಜೊತೆ ಬಿಸ್ನೆಸ್ ಮಾಡೋದು ಒಳ್ಳೇದಲ್ಲ ಅಜಿತ್ ಸಾಹೇಬ್ರೆ, ಹೇಗಾದರೂ ಮಾಡಿ ನೀವು ಮಾವನ ತಡಿಲೇಬೇಕು ಅಂತ ಅಜಿತ್ ಕೇಳ್ತಾನೆ. ಅಜಿತ್ಗೆ ಹೇಳ್ತಾಳೆ ಮುಂದೆ.